ಜಿಂದಾಬಾದ್, ಜಿಂದಾಬಾದ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜಿ.ಎಸ್.ಟಿ ದರ ಇಳಿಕೆ ಶಿಡ್ಲಘಟ್ಟದಲ್ಲಿ ಬಿಜೆಪಿ ವತಿಯಿಂದ ಸಂಭ್ರಮಾಚರಣೆ. ಮೋದಿ ಸರ್ಕಾರದ ಜನಪರ ನಿರ್ಧಾರಕ್ಕೆ ಬಿಜೆಪಿ ಧನ್ಯವಾದ. ಕೇಂದ್ರ ಸರ್ಕಾರ ಜಿ.ಎಸ್.ಟಿ ದರ ಇಳಿಕೆ ಮಾಡಿ ಜನತೆಗೆ ನವರಾತ್ರಿ ಹಾಗೂ ದೀಪಾವಳಿ ಉಡುಗೊರೆಯಾಗಿ ನೀಡಿರುವ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಬಿಜೆಪಿ ವತಿಯಿಂದ ಸೋಮವಾರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ರವರ ನೇತೃತ್ವದಲ್ಲಿ ಅದ್ದೂರಿ ಸಂಭ್ರಮಾಚರಣೆ ನಡೆಯಿತು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿಯಿಂದ ಕೋಟೆ ವೃತ್ತದವರೆಗೂ ಮೆರವಣಿಗೆ ಹೊರಟು, ಕೋಟೆ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಜಿ.ಎಸ್.ಟಿ ಇಳಿಕೆಯ ಉಡುಗೊರೆಗೆ ಮೋದಿ ಸರ್ಕಾರಕ್ಕೆ ಧನ್ಯವಾದಗಳು ಎಂಬ ಘೋಷಣೆಗಳನ್ನು ಕೂಗಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಇನ್ನು ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ಅವರು, ಪ್ರಧಾನಿ ನರೇಂದ್ರ ಮೋದಿರವರ ಕನಸಿನ ಯೋಜನೆ ನ್ಯೂ ಜನರೇಷನ್ ಜಿ.ಎಸ್.ಟಿ ದೇಶಾದ್ಯಂತ ಜಾರಿಗೆ ಬಂದಿದ್ದು, ಇದು ಬಡ, ಮಧ್ಯಮ ವರ್ಗ ಹಾಗೂ ಸಾಮಾನ್ಯ ಜನರ ಆರ್ಥಿಕ ಭಾರವನ್ನು ಕಡಿಮೆ ಮಾಡುವ ಮಹತ್ವದ ಸುಧಾರಣೆ. ಹಾಲು, ಮೊಸರು, ತುಪ್ಪ ಸೇರಿದಂತೆ ಜನಜೀವನಕ್ಕೆ ಅವಶ್ಯಕವಾದ ದಿನನಿತ್ಯ ಉಪಯೋಗ ವಸ್ತುಗಳ ಮೇಲಿನ ತೆರಿಗೆ ಶೇಕಡ 5ರಿಂದ 0ಕ್ಕೆ ಇಳಿಸಲಾಗಿದೆ. ದ್ವಿಚಕ್ರ ವಾಹನ, ಕಾರುಗಳ ಮೇಲೆ ಭಾರಿ ಮಟ್ಟದ ತೆರಿಗೆ ಕಡಿತ ಮಾಡಲಾಗಿದೆ. ಮೋದಿ ಎಂದಿಗೂ ಉಚಿತ ಗ್ಯಾರಂಟಿಗಳ ಮೂಲಕ ಜನರನ್ನು ಮೋಸಗೊಳಿಸದೆ ನೇರ ಪ್ರಯೋಜನ ತಲುಪಿಸುವ ಕಾರ್ಯ ಮಾಡಿದ್ದಾರೆ ಎಂದು ಹೇಳಿದರು. ಜಾತಿ ರಾಜಕೀಯ ಮಾಡದೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಎಂಬ ನಿಲುವಿನಡಿ ಎಲ್ಲ ವರ್ಗದ ಜನರಿಗೆ ತೆರಿಗೆ ಕಡಿತ ಪ್ರಯೋಜನ ಲಭ್ಯವಾಗುವಂತೆ ಮಾಡಲಾಗಿದೆ. ಇದರ ಪರಿಣಾಮವಾಗಿ ದೇಶದಲ್ಲಿ ಉತ್ಪಾದನೆ ಹೆಚ್ಚಿ ಯುವಕರಿಗೆ ಉದ್ಯೋಗಾವಕಾಶಗಳು ವಿಸ್ತರಿಸಲಿವೆ. ವೀಸಾ ಪ್ರಕ್ರಿಯೆಯಿಂದ ಎಕ್ಸ್ಪೋರ್ಟ್ವರೆಗೆ ಭಾರತ ತನ್ನ ಸ್ಥಾನವನ್ನು ಜಾಗತಿಕ ಮಟ್ಟದಲ್ಲಿ ಹೆಚ್ಚಿಸಿಕೊಂಡಿದೆ. ಆತ್ಮನಿರ್ಭರ ಭಾರತ ಕರೆ ಮೂಲಕ ಸ್ವದೇಶಿ ಕೈಗಾರಿಕೆಗಳಿಗೆ ಉತ್ತೇಜನ ದೊರೆತಿದೆ. 2047ರಲ್ಲಿ ಸ್ವತಂತ್ರದ 100 ವರ್ಷ ಪೂರ್ತಿಯಾದಾಗ ಭಾರತವನ್ನು ವಿಕಸಿತ ರಾಷ್ಟ್ರವನ್ನಾಗಿ ರೂಪಿಸುವ ದೃಷ್ಟಿಯಿಂದ ನ್ಯೂ ಜನರೇಷನ್ ಜಿ.ಎಸ್.ಟಿ ಬುನಾದಿ ಆಗಲಿದೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಅವರು ಮಾತನಾಡಿ, ಸ್ವದೇಶಿ ವಸ್ತುಗಳ ಬಳಕೆ ಹೆಚ್ಚಿದಷ್ಟು ವಿದೇಶಗಳ ಮೇಲೆ ನಮ್ಮ ಅವಲಂಬನೆ ಕಡಿಮೆಯಾಗುತ್ತದೆ. ಹೀಗಾಗಿ ಯಾವ ದೇಶವು ಬೆದರಿಕೆ ಹಾಕಿದರೂ ಭಾರತ ಆರ್ಥಿಕವಾಗಿ ಬಲಿಷ್ಠವಾಗಿರುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್ ಸೂರ್ಯನಾರಾಯಣ, ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್, ಜಿಲ್ಲಾ ಕಾರ್ಯದರ್ಶಿಗಳಾದ ನಂದೀಶ್ ಅಶೋಕ್, ಹಿರಿಯ ಮುಖಂಡ ಲಕ್ಷ್ಮೀನಾರಾಯಣ್ ಗುಪ್ತಾ, ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ನಿರ್ಮಲಮ್ಮ, ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಚಾತುರ್ಯ, ವಿವಿಧ ತಾಲೂಕುಗಳ ಮಂಡಲ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ. ಇವತ್ತು ಏನು ಹೆಮ್ಮೆಯ ಪುತ್ರ, ಭಾರತ ಹೆಮ್ಮೆಯ ಪುತ್ರ ಆದಂತ ನರೇಂದ್ರ ಮೋದಿಜಿಯವರು ಆಗಸ್ಟ್ 15ನೇ ತಾರೀಕು ಕೆಂಪುಕೋಟೆಯ ಮೇಲೆ ಒಂದು ಎಲ್ರಿಗೂ ಒಂದು ಭಾಷೆ ಕೊಟ್ಟಿದ್ರು. ಇವತ್ತು ಏನು ಭಾರತದಲ್ಲಿ ನ್ಯೂ ಜನರೇಷನ್ ಜಿಎಸ್ಟಿ ಅಂತ ಇವತ್ತಿಂದ ಜಾರಿ ಬರ್ತಾ ಇದೆ. ಇದು ನವರಾತ್ರಿಯ ಪ್ರಾರಂಭದ ದಿನ. ಇವತ್ತು ಬೆಳಿಗ್ಗೆ 22ನೇ ತಾರೀಕು, ಸೆಪ್ಟೆಂಬರ್ 22ನೇ ತಾರೀಕು ಇವತ್ತು ಹೊಸ ಜಿಎಸ್ಟಿ ಜನರೇಷನ್ ಇವತ್ತು ನ್ಯೂ ಜನರೇಷನ್ ಅಂತ ಏನು ಇವತ್ತು ದೇಶದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಜಾರಿಗೆ ಬಂದಿದೆ. ಇದು ನರೇಂದ್ರ ಮೋದಿಜಿಯವರ ಕನಸು. ಭಾರತದಲ್ಲಿ ಬಡವರು, ಸಾಮಾನ್ಯರು, ಮಧ್ಯವರ್ಗದವರಿಗೆ ಸಾಕಷ್ಟು ಹೊರೆಯನ್ನು ಕಮ್ಮಿ ಮಾಡಿದ್ದಾರೆ. ಹಾಲಿನ ಮೇಲೆ ಇರ್ತಕ್ಕಂಥ, ಮೊಸರು ಮೇಲೆ ಇರ್ತಕ್ಕಂಥ, ಸಾಕಷ್ಟು ತುಪ್ಪದ ಮೇಲೆ ಇರ್ತಕ್ಕಂಥದ್ದನ್ನ 5%ನ ಝೀರೋ ಮಾಡಿದ್ದಾರೆ. ಅದೇ ರೀತಿ ಬಡವರು ಒಂದು ಎಕ್ಸಾಂಪಲ್, ಒಂದು ಟೂ ವೀಲರ್ ತಗೊಂತಾರಂದ್ರೆ 10,000 ರೂಪಾಯಿ ಕಮ್ಮಿ ಆಗಿದೆ. 10 ಲಕ್ಷ ರೂಪಾಯಿ ಕಾರ್ ತಗೊಂತಾರಂದ್ರೆ 1.5-2 ಲಕ್ಷ ರೂಪಾಯಿ ಕಮ್ಮಿ ಆಗಿದೆ. ಸಾಕಷ್ಟು ದಿನ ಬಳಕೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ದಿನನಿತ್ಯ ಉಪಯೋಗಿಸ್ತಕ್ಕಂಥ, ಸಾಮಾನ್ಯ ಜನರು ಉಪಯೋಗಿಸ್ತಕ್ಕಂಥ, ಎಲ್ಲರೂ ಉಪಯೋಗಿಸ್ತಕ್ಕಂಥ ಸಾಮಾನು ಮೇಲೆ ಕೂಡ ಇವತ್ತು ಸಾಮಗ್ರಿಗಳ ಮೇಲೆ ಸಾಕಷ್ಟು ಜಿಎಸ್ಟಿ ಕಡಿಮೆ ಆಗಿದೆ. ದೇಶದಲ್ಲಿ ಮೋದಿಜಿಯವರ ಯಾವುದು ಫ್ರೀ ಗಿಫ್ಟ್ ಅಂತ ಮೋದಿಜಿಯವರು ಕೊಟ್ಟಿಲ್ಲ, ಫ್ರೀ ಬೀಸ್ ಅಂತ ಹೇಳಿಲ್ಲ, ಜಾತಿ ಹೊಡಿತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ಮೋದಿಜಿಯವರು ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಮೋದಿಜಿಯವರ ಹೇಳಿದ ಮಾತ ತರಾನೇ ಇವತ್ತು ಎಲ್ಲರ ಸಾಮಾನ್ಯ ವರ್ಗದ, ಬಡ ವರ್ಗದ ಎಲ್ರಿಗೂ ಇವತ್ತು ರೇಟ್ನ ಕಡಿಮೆ ಮಾಡಿದ್ದಾರೆ. ಆ ಟ್ಯಾಕ್ಸ್ ಕಮ್ಮಿ ಮಾಡಿರ್ತಕ್ಕಂಥದ್ದು ನೇರ ಖರೀದಿಯ ರೇಟ್ ಕಮ್ಮಿ ಆಗಿರ್ತಕ್ಕಂಥದ್ದು. ಮೋದಿಜಿಯವರು ಭಾರತದ ಹೆಮ್ಮೆಯ ಪುತ್ರ. ಇವತ್ತು ಟ್ರಂಪ್ ಅಮೆರಿಕದಲ್ಲಿ ಸಾಕಷ್ಟು ಕಾಟ ಕೊಡ್ಬೇಕಂತ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ವಿಶ್ವನಾಯಕ ಆಗಿ ಇವತ್ತು ಮೋದಿಜಿಯವರು ಹೊರಹೊಮ್ತಾ ಇದ್ದಾರೆ. ಅವ್ರಿಗೂ ಇವತ್ತು ಭಾರತದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕಿರಿಕಿರಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ವೀಸಾ ಬೇಕು ಅಂತ ಹೇಳಿದ್ರೆ ಸಾಕಷ್ಟು 70-80 ಲಕ್ಷ ದುಡ್ಡು ಕೊಡಬೇಕು ವೀಸಾಗೆ. ಅದೇ ರೀತಿ ಅಲ್ಲಿ ಇರ್ತಕ್ಕಂಥ, ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಎಲ್ಲ ಸಾಮಗ್ರಿಗಳ 50% ಟ್ಯಾಕ್ಸ್ ಹಾಕ್ಬೇಕು ಅಂತ ಏನು ಮಾಡ್ತಾ ಇದ್ದಾರೆ. ಮೋದಿಜಿಯವರು ಒಂದು ಇವತ್ತು ಕರೆ ಕೊಟ್ಟಿದ್ದಾರೆ.
ಸ್ವದೇಶಿ ಏನು ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಗುಡಿ ಕೈಗಾರಿಕೆಗಳಿರ್ತಕ್ಕಂಥ ಸಾಮಾನ್ಯ ಜನರು ಮಾಡ್ತಕ್ಕಂಥ ಎಲ್ಲ ಕೈಗಾರಿಕೆಗಳ ಪದಾರ್ಥಗಳನ್ನು ಉಪಯೋಗ ಮಾಡಿ ಅಂತ ಒಂದು ಕರೆ ಕೊಟ್ಟಿದ್ದಾರೆ. ಆತ್ಮನಿರ್ಭರ ಭಾರತ ಅಂತ ಒಂದು ಕರೆ ಕೊಟ್ಟಿದ್ದಾರೆ. ಇವತ್ತು ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಎಲ್ಲರೂ ದಯಮಾಡಿ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸ್ತಕ್ಕಂಥ ಮಾಡೋದ್ರಿಂದ ಆರೋಗ್ಯ ಕೂಡ ಹೆಚ್ಚಿಸುತ್ತದೆ. ಮೋದಿಜಿಯವರ ಕೊಡುಗೆ ಇವತ್ತು ಪ್ರಪಂಚನೇ ಎತ್ತಿ ನೋಡ್ತಾ ಇದೆ. ಮೋದಿಜಿಯವರು ಮುಂದಿನ ದಿನಗಳಲ್ಲಿ ವಿಕಸಿತ ಭಾರತ, 1947ರ ಏನು ಸ್ವಾತಂತ್ರ್ಯ ಬಂತು, 100 ವರ್ಷ ಆದ್ಮೇಲೆ 2047ಕ್ಕೆ ಭಾರತ ಪ್ರಪಂಚದಲ್ಲಿ ಒಂದನೇ ಸ್ಥಾನಕ್ಕೆ ಹೋಗ್ಬೇಕು. ಭಾರತದಲ್ಲಿರ್ತಕ್ಕಂಥ ಯುವಕರಿಗೆ ಈ ಒಂದು ಟ್ಯಾಕ್ಸ್ ಇಂದ ಯುವಕರಿಗೆ ಕೂಡ ಸಾಕಷ್ಟು ಉದ್ಯೋಗ ಸಿಕ್ಕುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ರೇಟ್ ಜಾಸ್ತಿ ಕಡಿಮೆ ಆಗ್ತಾ ಇದ್ದಂಗೆ ಉಪಯೋಗಿಸೋದು ಜಾಸ್ತಿ ಆಗುತ್ತೆ, ಮ್ಯಾನುಫ್ಯಾಕ್ಚರ್ ಮಾಡತಕ್ಕಂಥದ್ದು ಜಾಸ್ತಿ ಆಗುತ್ತೆ, ಉದ್ಯೋಗ ಸೃಷ್ಟಿ ಕೂಡ ಆಗುತ್ತೆ. ಈ ನಿಟ್ಟಿನಲ್ಲಿ ಮೋದಿಜಿಯವರು ಏನು ಇವತ್ತು ಎಲ್ರಿಗೂ ಕೊಟ್ಟಿರ್ತಕ್ಕಂಥ ಒಂದು ಬಹುಮಾನ ಇದ್ದಂಗೆ, ಇವತ್ತು ಒಂದು ಕೊಡುಗೆ ಇದ್ದಂಗೆ ಇವತ್ತು ನಾವು ಶಿಡ್ಲಘಟ್ಟದಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು, ನಮ್ಮ ಜೊತೆ ವೇಣುಗೋಪಾಲ್ ಬಂದಿದ್ದಾರೆ, ರಾಜಣ್ಣವರಿದ್ದಾರೆ, ನಮ್ಮ ಎಲ್ಲ ಒಂದು ತಾಲೂಕಿನ ಇವತ್ತು ಪದಾಧಿಕಾರಿಗಳಿದ್ದಾರೆ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಂಡಲದಿಂದ ಮಂಡಲ ಅಧ್ಯಕ್ಷರುಗಳು ಬಂದಿದ್ದಾರೆ. ಇವತ್ತು ಮೋದಿಜಿಯವರ ನವರಾತ್ರಿ ಹಾಗೂ ದೀಪಾವಳಿಯ ಉಡುಗೊರೆ ಇದಾಗಿದೆ. ಸಾಮಾನ್ಯ ಜನರು ಎಲ್ಲರೂ ಕೂಡ ಇದನ್ನ ಉಪಯೋಗ ಆಗ್ತಕ್ಕಂಥ ಒಂದು ಏನು ಕೊಡುಗೆ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದನ ಹೇಳ್ಬಿಟ್ಟು ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಮೋದಿಜಿಯವರ ಕೊಡುಗೆ ಎಲ್ರಿಗೂ ಚೆನ್ನಾಗಿ ತೋರಿಸಿ, ಯಾವ್ಯಾವ ಒಂದು ವಸ್ತುಗಳ ಮೇಲೆ ಯಾವ್ದು ಕಮ್ಮಿ ಆಗಿದೆ ಅಂತಕ್ಕಂಥ ತಾವು ತೋರಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ.